ನಮ್ಮಿಂದ ಆಗಲಿಲ್ಲ ಅನ್ನೋದು ಭಾಳ ನೋವಿನ ಸಂಗತಿ. ನಾವು ದ್ವಾರಕೀಶ್ ಅಂಕಲ್ ಇವಾಗ ಅಂತಲ್ಲ, ನನ್ನ ಅವ್ರ ಚಿಕ್ಕ ವಯಸ್ಸಿನಲ್ಲಿ ನಾನು ನೋಡಿದ್ದಾರೆ. ನಮ್ಮ ತಂದೆ ತಾಯಿ ಜೊತೆಲಿ ಒಂದು ಒಡನಾಟ ಇರ್ಬೋದು, ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆಲೇ ಇದ್ದರು. ಫಸ್ಟ್ ಫಿಲಮ್ ಅವ್ರದ್ದು ದೂರದ ಬೆಟ್ಟ.
ಮೇಯರ್ ಮುತ್ತಣ್ಣ.
ಅವಾಗಿಂದ ಒಂದು ಸಂಪರ್ಕ, ಅಪ್ಪಾಜಿ ಜೊತೆಲಿ ಆ್ಯಕ್ಟ್ ಮಾಡಿರೋ ವಿಷಯ ಸಿನಿಮಾಗಳಿರ್ಬೋದು. ಯಾವುದೇ ಸಿನಿಮಾ ದ್ವಾರಕೀಶ್ ಅವ್ರು ಮಾಡ್ಬೇಕಾದ್ರೆ ಅಪ್ಪಾಜಿಯವ್ರ ಫೋಟೋ ಹಾಕೊಂಡು ಅವರು ಫಸ್ಟು ಭಾಳ ಅದೆಲ್ಲ ನೆನ್ಪು ಬರ್ತಾ ಇರುತ್ತೆ. ಬಟ್ ಇವತ್ತು ಅವ್ರನ್ನ ಇಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂದು ಭಾಳ ಕಷ್ಟವಾದ ಸಂಗತಿ. ಅವ್ರ ಮಕ್ಕಳು, ಅವ್ರ ಮನೆಯವ್ರು ಇರ್ಬೋದು, ಎಲ್ಲರೂ ನಮಗೆ ಬಹಳ ಬೇಕಾದವರು, ಆತ್ಮೀಯರು. ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ಇದ್ವಿ, ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇದ್ವಿ. ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವಾಗಲೂ ಅಷ್ಟೇ ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ. ಯಾಕಂದರೆ ಅವ್ರ ಪ್ರೊಡಕ್ಷನ್ಲಿ ನಾವು ಅಷ್ಟೇ. ದ್ವಾರಕೀಶ್ ಪ್ರೊಡಕ್ಷನ್ ಅಂದರೆ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರದ್ದು. ಸುಮಾರು ದೊಡ್ಡ ದೊಡ್ಡ ಸಿನಿಮಾలు ಮಾಡಿದವರು, ಸಿನಿಮಾಗಳು ಮಾಡಿದವರು. ಸೊ ಅದರಲ್ಲಿ ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ನಾನು ಮಾಡಿದ್ದೇನೆ ಅವ್ರ ಜೊತೆಲಿ.